ನಮಸ್ಕಾರ ಸ್ನೇಹಿತರೆ, ರೈತ ಬಂಧು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದು ಟೂ ಜೀರೋ ನೈನ್ ಸಿಕ್ಸ್ ಅಂತ ಹೇಳ್ಬಿಟ್ಟು ಹೈಬ್ರಿಡ್ ಜೋಳ. ಇದು ಮೂರು ಎಕರೆ ಹಾಕಿದ್ದೀವಿ ಸ್ನೇಹಿತರೆ, ನೋಡ್ಬೇಕಂತ ಹೇಳ್ಬಿಟ್ಟು ಈ ವರ್ಷ ಹೈಟೆಕ್ ಬದಲು ಇದ್ರೂ ಯೂಸ್ ಮಾಡಿದ್ದೀವಿ. ಪರವಾಗಿಲ್ಲ ಸ್ನೇಹಿತರೆ, ಇದು ತೆನೆ ಚೆನ್ನಾಗಿದೆ ನೋಡಿ. ಹೈಟೆಕ್ ಈಕ್ವಲೆಂಟ್ ಅನಿಸುತ್ತೆ. ಟೂ ಜೀರೋ ನೈನ್ ಸಿಕ್ಸ್ ಅಂತ ಹೇಳ್ಬಿಟ್ಟಿದ್ದು. ಟೂ ಜೀರೋ ನೈನ್ ಸಿಕ್ಸ್ ಯಾವುದಪ್ಪ ಅಂದರೆ ಇದು ಮೈ ಸೀಡ್ಸ್ ಅವರ ಅದು ಇರ್ಬೇಕಿದು ಟೂ ಜೀರೋ ನೈನ್ ಸಿಕ್ಸ್. ನೋಡೋಣ ಸ್ನೇಹಿತರೆ, ಅದು ಯಾವುದು ಯಾವ ಸೀಡ್ಸ್ ಅಂತ ಹೇಳ್ಬಿಟ್ಟು ಹೇಳ್ತೀನಿ, ಅದು ಮುಂದೆ ತೋರಿಸ್ತೇನೆ, ಅದು ಪಾಕೆಟ್ನು ಮುಂದೆ ತೋರಿಸ್ತೀನಿ ವಿಡಿಯೋದಲ್ಲಿ. ಈ ಥರ ಇದೆ ನೋಡಿ ಸ್ನೇಹಿತರೆ, ಚೆನ್ನಾಗಿದೆ ಸ್ನೇಹಿತರೆ. ತೆನೆ ಎಲ್ಲ ಸಖತ್ತಾಗಿದೆ, ದೊಂಟನೂ ಪರವಾಗಿಲ್ಲ ಸ್ನೇಹಿತರೆ, ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಎಷ್ಟಿದೆ ಟೂ ಜೀರೋ ನೈನ್ ಸಿಕ್ಸ್ ಇದು. ಎಲ್ಲ ಕಾಂಪಿಟೇಷನ್ ಇದರಲ್ಲಿ ಇದು ಫುಲ್ಲು ಪ್ರತಿಯೊಬ್ಬ ರೈತರು, ನಮ್ಮ ರೈತರಿಗೆ ರೈತರಲ್ಲಿ ಏನಾಗಿದೆ ಅಂದರೆ ಪ್ರತಿಯೊಬ್ಬರು ಬರೀ ಹೈಟೆಕ್ ಹೈಟೆಕ್ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರು ಹೈಟೆಕ್ ಬೀಜನೇ ನೋಡ್ತಾಯಿದ್ರು. ಹೈಟೆಕ್ ಬೀಜ ಜಾಸ್ತಿ ಡಿಮ್ಯಾಂಡ್ ಇದ್ದ ಕಾರಣ ನಾವು ತಂದಿಲ್ಲ ಸ್ನೇಹಿತರೆ ಹೈಟೆಕ್ ಬೀಜನ. ಅದರ ಬದಲು ಬೇರೆ ಬೀಜ ಬೆಳೆಸೋಣ ಅಂತ ಹೇಳ್ಬಿಟ್ಟು ಬೇರೆ ಬೀಜನ ಹಾಕಿದ್ದೀವಿ. ಟೋಟಲ್ ಇಲ್ಲಿ ಒಟ್ಟು ಒಂದು ಆರು ಎಕರೆ ಇದೆ. ಆರು ಎಕರೆಯಲ್ಲಿ ಮೂರು ಎಕರೆ ಟೂ ಜೀರೋ ನೈನ್ ಸಿಕ್ಸ್ ಹಾಕಿದ್ದೀವಿ. ಆಮೇಲೆ ಇನ್ನು ಮೂರು ಎಕರೆನ ಲೈಲಾ ಹಾಕಿದ್ದೀವಿ ಸ್ನೇಹಿತರೆ. ಈ ಥರ ಇದೆ ನೋಡಿ, ಅದು ಲೈಲಾ ಕಾಣ್ತಾ ಇದೆ ಎಲ್ಲ, ಇದು ಲೈಲಾ ಸ್ನೇಹಿತರೆ. ಅದು ಲೈಲಾನು ಚೆನ್ನಾಗಿದೆ. ಆಮೇಲೆ ಇದು ಟೂ ಜೀರೋ ನೈನ್ ಸಿಕ್ಸ್ ಅಂದರೆ ಏನು ಸ್ನೇಹಿತರೆ, ಇದು ಟೂ ಜೀರೋ ಹೈಟೆಕ್ ಏನಂದರೆ ಸ್ವಲ್ಪ ನೀರು ಜಾಸ್ತಿ ಬೇಕನ್ಸುತ್ತೆ ಅದಕ್ಕೆ. ಇದಕ್ಕೆ ಲೈಲಾ ಆಯಿತು, ಐ ಆಮೇಲೆ ಟೂ ಜೀರೋ ನೈನ್ ಸಿಕ್ಸು ಅನ್ನೋ ಬೇರೆ ಯಾವುದಿದ್ರು ಇದಕ್ಕೇನು ನೀರೇನು ಕಡಿಮೆ ಇದ್ರೂ ನಡೀತೆ ಸ್ನೇಹಿತರೆ. ಇದಕ್ಕೆ ಎರಡೇ ನೀರು ಬಿಟ್ಟಿದ್ದೀವಿ ನೋಡಿ ಸ್ನೇಹಿತರೆ, ಎರಡು ನೀರು ಬಿಟ್ಟಿದ್ದೀವಿ. ಈಗ ಆಲ್ರೆಡಿ ಆಲೆ ಕಾಳಾಗಿದೆ, ಕಾಳಾಗಿದೆ, ಒಂದೊಂದು ತೆನೆನೂ ಕಾಳು ಆಗ್ತಾಯಿದೆ, ಸಿಪಿ ಇರ್ತಾಯಿದೆ. ಈ ಥರ ಇದೆ ನೋಡಿ ಸ್ನೇಹಿತರೆ. ಮುಂದೆ ಟೋಟಲ್ ಮೂರು ಎಕರೆ ಇದೆ. ಇಲ್ಲಿ ಒಳಗಡೆ ಹೋಗೋಕ್ಕಾಗಲ್ಲಲ್ಲ, ಹಾಗಾಗಿ ನಾನು ಒಡ್ಡಿಗೆ ಹೋಗ್ತಾನೆ ತೋರಿಸ್ತಾ ಇದ್ದೀನಿ. ಒಳಗಡೆನೂ ಈ ಥರ ಇದೆ ನೋಡಿ ಸ್ನೇಹಿತರೆ, ಅಲ್ಲಿ ಕಾಣ್ತಾ ಇದೆಯಲ್ಲ ಗಿಡ, ಅಲ್ಲಿ ತನಕ ಇದೆ. ಈ ಕಡೆ ಈ ಥರ ಇದೆ, ಈ ಕಡೆನೂ ಈ ಥರ ಇದೆ.
ಪರವಾಗಿಲ್ಲ ಸ್ನೇಹಿತರೆ, ತೆನೆಗಳು ತೆನೆಗಳು ಮಾತ್ರ ಚೆನ್ನಾಗಿ ಆಲ್ಮೋಸ್ಟ್ ಆಲ್ ಎಲ್ಲನೂ ಕಾಳು ಆಗ್ತಾಯಿದೆ ಸ್ನೇಹಿತರೆ. ಸ್ವಲ್ಪ ತಗ್ಗಲ್ಲಿ ಸ್ವಲ್ಪ ಜಾಸ್ತಿ ನೀರು ನಿಂತಲ್ಲೆಲ್ಲ ಹಸಿ ಇದೆ, ಈ ಥರ ಇದೆ. ಟೂ ಜೀರೋ ನೈನ್ ಸಿಕ್ಸ್ ಸ್ನೇಹಿತರೆ ಇದು. ತೆನೆ ಏನು ಪರವಾಗಿಲ್ಲ ಸ್ನೇಹಿತರೆ, ಚೆನ್ನಾಗಿದೆ. ಮೂರು ಎಕರೆ ಹಾಕಿದ್ದೀವಿ ಸ್ನೇಹಿತರೆ ನಾವು. ಟೂ ಜೀರೋ ನೈನ್ ಸಿಕ್ಸ್ ಇದು ನೋಡಮ್ಮ ಅಂತ ಹೇಳ್ಬಿಟ್ಟು ಹಾಕಿರೋ ಸ್ನೇಹಿತರೆ, ಹೈಟೆಕ್ ಹಾಕಿಲ್ಲ ಸ್ನೇಹಿತರೆ ನಾವು. ತೆನೆ ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಆ ಸ್ನೇಹಿತರೆ, ಇನ್ನೊಂದು ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ದಿವಸ ಹೋಗ್ಬೋದು ಸ್ನೇಹಿತರೆ ಇದು ಕಟಾವಿಗೆ. ಸ್ವಲ್ಪ ಹೈಟೆಕ್ಕಿನ್ಕಿಂತ ಬೇಗನೆ ಬರುತ್ತೆ ಸ್ನೇಹಿತರೆ ಇದು. ಹೈಟೆಕ್ಕು ಯೂಟ್ರಕ್ಕೆ ಅಂದರೆ ನೀರು ಕಡಿಮೆ ಕಟ್ಟಿಸಿ ಅಂತ ಸ್ನೇಹಿತರೆ, ನೀರಿಲ್ಲ ಅಂದ್ರೆ ನಡೀತೆ ಇದು. ಒಂದು ನೀರು ಬಿಟ್ರೂ ಆಗುತ್ತೆ ಸ್ನೇಹಿತರೆ. ಇದಕ್ಕೆ ನಾವು ಎರಡೇ ನೀರು ಬಿಟ್ಟಿದ್ದೇವೆ ನೋಡಿ ಸ್ನೇಹಿತರೆ ಜೋಳಕ್ಕೆ, ಈ ಥರ ಇದೆ. ನೀರು ಕಡಿಮೆ ಇದ್ರೂ ನಡೀತೆ ಸ್ನೇಹಿತರೆ. ನೀರು ಒಂದು ನೀರು ಸಿಕ್ಕರೂ ಸಾಕು ಸ್ನೇಹಿತರೆ, ಚೆನ್ನಾಗಾಗಿದೆ ಜೋಳ ಬೇಸಾಗುತ್ತೆ. ಈ ಥರ ಇದೆ ನೋಡಿ ಸ್ನೇಹಿತರೆ. ಎಲ್ಲಷ್ಟು ಆಲ್ಮೋಸ್ಟ್ ಅಲ್ಲಿ ಚೆನ್ನಾಗಿದೆ ಸ್ನೇಹಿತರೆ. ತೆನೆ ನೋಡ್ತಾ ಇರ್ಬೋದು ನೀವು ನೀವೇ. ನಾವು ಮತ್ತೆ ಜೂಮ್ ಮಾಡಿ ಏನು ತೋರಿಸ್ತಾ ಇಲ್ಲ, ನಾವು ರೈತರೇ. ನೀರಿಲ್ಲ ಅಂದ್ರೂ ನಡೀತೆ ಸ್ನೇಹಿತರೆ. ಈ ಥರ ಇದೆ ನೋಡಿ. ಆಲ್ಮೋಸ್ಟ್ ಆಲ್ ಆಗಿದೆ ಸ್ನೇಹಿತರೆ. ಸ್ನೇಹಿತರೆ, ಹೆಚ್ಚು ಜನಕ್ಕೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ತಪ್ಪಿದರೆ ಕಾಮೆಂಟ್ ಮಾಡಿ ತಿಳಿಸಿ, ತಿದ್ಕೊಳ್ಳೋಕೆ ಸ್ನೇಹ ಪ್ರಯತ್ನ ಪಡ್ತೀವಿ ಸ್ನೇಹಿತರೆ ಅಂತ ಹೇಳ್ತಾ ನಮ್ಮ ಮಾತುಗಳನ್ನು ಮುಗಿಸ್ತೀನಿ ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ.